ಹೃದಯಾಘಾತದಿಂದ ನಿಧನರಾಗಿದ್ದ ಮಾಜಿ ಎಂಎಲ್ಸಿ ಭಾನುಪ್ರಕಾಶ್ ಅವರ ಅಂತ್ಯಕ್ರಿಯೆಯನ್ನ ಮತ್ತೂರಿನಲ್ಲಿ ನಡೆಸಲಾಯಿತು. ಮತ್ತೂರಿನ ನಿವಾಸದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. MB Bhanuprakash ಅವರ ನಿವಾಸದಲ್ಲಿ ರಾಜಕೀಯ ಗಣ್ಯರು, ಬಿಜೆಪಿ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಸೇರಿ ಶ್ರದ್ಧಾಂಜಲಿ ಸಭೆ ನಡೆಸಿದರು.
ಒಂದು ರೀತಿ ಸಂದರ್ಭದಲ್ಲಿ ನಿರೀಕ್ಷಿತ ಬಹುಶಃ ಯಾರು ಕೂಡ
ನಾನು ಬರೇ ನೆಪ ಮಾತ್ರ ನಾನು ಭಾನು ಒಂದ್ಸತಿ ಗಮನಕ್ಕೆ ತಂದು ನಾನು ಹೂಂತಂದ ಮೇಲೆ ಮುಂದಕ್ಕೆ ಹೋಗಬೇಕು ಅಂತ. ಆ ಲೆಕ್ಕದಲ್ಲಿ ನಮಗೆಲ್ಲ ಮಾದರಿ ಆದರ್ಶ ಸ್ಥಿತಿಗೆ ಯಾರಿಗೂ ನೋವಾಗದೇ ಇರುವಾಗೆ, ಆದರೆ ಸಂಘದ ಅಪೇಕ್ಷೆಯಂತೆ ದೂರಕ್ಕೆ ಅಂತ ನಾನು ಅನ್ಕೋತೀನಿ. ಎರಡನೇದಾಗಿ ಆರ್ಥಿಕ ಪ್ರಾಮಾಣಿಕತೆ. ಆದರೆ ಹೋಗಲ್ಲ, ಆದರೆ ಏನು ಮಾಡಿದ್ರೆ ಅದೇ ರೀತಿ ಪ್ರೈವೇಟ್ ಕ್ಷೇತ್ರ ಉಲ್ಲೇಖ ಮಾಡಿದ್ರು.
ಹೆಚ್ಚಾಗಲಿಕ್ಕೆ ಅಂತ ಹೇಳಿ ಹಲಗಟ್ಟೆ ಅಂತ ಹೇಳಿದ್ರು ಏನು ಅಂತ ಹೇಳಿ ಮಾಡುವಂತ ಎಂಥ ಸಮಸ್ಯೆ ಬಂದ್ರು ಅದನ್ನು ಬಗೆಹರಿಸುವಂತ ಪ್ರಯತ್ನ ಭಾನುಪ್ರಕಾಶ್ ಅವರ ಜೊತೆಗೆ ತ್ಯಾಗಬೇಕಾಗ್ತದೆ. ನಮಗೆ ಅಷ್ಟು ಆತಂಕ ಆಗ್ತಾ ಇತ್ತು. ಅಲ್ಲಿ ಜನ ನಮ್ಮನ್ನ ಸರಿಯಾದಂಥ ರೀತಿಯಲ್ಲಿ ಯೋಚನೆ ಮಾಡಿ ನಮಗೆ ಹೇಳ್ತಾ ಇದ್ರು, ನೀವು ಸ್ವೀಕಾರ ಮಾಡಬೇಕು ಅಂತ ಮಾತನ್ನು ಹೇಳಿದ್ರು. ನಮಗೇನು ಕೂಡ ಅದು ಶಕ್ತಿ ಸಿಕ್ತು. ಹೀಗೆ ಯೋಚನೆ ಮಾಡುವಂಥ ಸಮಾಜ. shivamogga ನಗರದ ಕಾರ್ಯಕರ್ತರನ್ನ ನಾವು ಜೋಗಕ್ಕೆ ಕರ್ಕೊಂಡು ಹೋದ್ವಲ್ಲ, ಕೆಮ್ಮಣ್ಣುಗುಂಡಿ ಕರ್ಕೊಂಡು ಹೋದ್ವಿ. ಕೆಮ್ಮಣ್ಣುಗುಂಡಿ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ವಿಚಾರ ಅವತ್ತು ನನ್ನ ಮನಸ್ಸಲ್ಲಿ ಬಂತು. ನಾನು ಅನೇಕ ಸರಿ ನಾನು ಜ್ಞಾನೇಶ್ವರ ನಾಗರಾಜ್ ಅವರು ಮಾತಾಡ.
ಚಿಲುಮೆ, ನಮ್ಮೆಲ್ಲರ ಒಂದು ನಕ್ಷತ್ರ ನಮ್ಮಿಂದ ದೂರ ಆದಂತ ಒಂದು ಭಾನುಜಿಯವರ ನುಡಿನಮನ ಸಭೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳುವಂತ ಒಂದು ದುಸ್ಥಿತಿ ನಮ್ಮೆಲ್ಲರೂ ಕೂಡ ಬಂದಿದೆ. ಇಷ್ಟು ಬೇಗ ಈ ದಿನ ಬರುತ್ತೆ ಅಂತ ನಾವು ಯಾರೂ ಕೂಡ ನಿರೀಕ್ಷೆ ಮಾಡಿಲ್ಲ. ಬೆಳಗ್ಗೆ ಸಿಡಿಲಂತ ಒಂದು ಸುದ್ದಿ, ಗರಬಡದಂತ ಒಂದು ಸುದ್ದಿ ನಾವೆಲ್ಲರೂ ಕೂಡ ತೀರ್ಥಹಳ್ಳಿಯಲ್ಲಿದ್ದಾಗ ಇದು ಕಾರ್ಯಕರ್ತರಿಗೆ ಕೃತಜ್ಞತಾ ಸಮಾರಂಭ, ಅದು ಶ್ರದ್ಧಾಂಜಲಿ ಸಭೆಯಾಗಿ ಪರಿವರ್ತನೆ ಆಯಿತು. ಇನ್ನೂ ನೂರಾರು ಕಾಲ ಇರಬೇಕಾಗಿತ್ತು. ಅವರ ಪ್ರೇರಣೆ ಸಮಾಜಕ್ಕೆ ಇನ್ನೂ ಕೂಡ ಮಾರ್ಗದರ್ಶನವಾಗಿ ನಮಗೆ ಬೇಕಾಗಿತ್ತು. ಅದು ಇಷ್ಟು ಬೇಗ ನಾವು ಅವರ ಒಂದು ಸಾವಿನ ಒಂದು ಸುದ್ದಿಯನ್ನು ನಾವೆಲ್ಲ ಕಿವಿಗೆ ಬಿದ್ದಾಗ ಆ ಉಳಿದಂತ ಅವರ ಕನಸೇನಿದೆ ಈ ಸಮಾಜಕ್ಕೋಸ್ಕರ, ಅದನ್ನ ಜಾರಿಗೆ ತರುವಂತ ಒಂದು ಕರ್ತವ್ಯದಲ್ಲಿ ಅವರ ಅಪೇಕ್ಷೆ ತಕ್ಕಂತೆ ನಾವೆಲ್ಲರೂ ಕೂಡ ನನ್ನನ್ನು ಕೂಡ ಸೇರಿ ಪಾಲ್ಗೊಂಡಾಗ ಮಾತ್ರ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ನಮ್ಮನ್ನು ಬಿಟ್ಟೋಗಿದ್ದಾನೆ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಸುದ್ದಿ ಬಂದಾಗ ಆಸ್ಪತ್ರೆಗೆ ಸೇರಿದ್ದಾರೆ ಅನ್ನೋಷ್ಟು ಮಾತ್ರ ಸುದ್ದಿ ಬಂತು.
ಆಮೇಲೆ ನೋಡಿದ್ರೆ ಹೋಗ್ಬಿಟ್ರು ಅನ್ನೋ ಸುದ್ದಿನೂ ಬಂತು. ಇದಾದ ಒಂದು ಗಂಟೆಗೆ ಗುಲ್ಬರ್ಗದಿಂದ ಒಬ್ಬ ಕಾರ್ಯಕರ್ತ ಫೋನ್ ಮಾಡ್ದ. ಸರ್, ಒಬ್ಬ ನಾಯಕರು ತೀರೋದ್ರು ಅಂತ ಕೇಳಿದ್ವಿ, ಹೌದಾ ಅಂದರು. ಹೌದಪ್ಪ ಅಂದೆ ನಾನು. ಅವರು ಭಾನುಪ್ರಕಾಶ್ ಹೆಸರು ನೆನಪಿಲ್ಲ ಅವರಿಗೆ, ಆದರೆ ಭಾನುಪ್ರಕಾಶ್ ಹೇಳ್ಕೊಡ್ತಾ ಇದ್ದಂಥ ಹಾಡನ್ನು ನೆನಪು ಮಾಡ್ದ ಅವನು. ಮನುಕುಲದೇಳಿಗೆ ಸಾಧಿಸ ಹೊರಟೆವು ಪ್ರಭಾತ ಕಿರಣಗಳನ್ನಿಸುತ್ತಾ, ಶೋಷಿತ ಪೀಡಿತ ದಲಿತ ಜನಾಂಗದ ಭಾಗ್ಯೋದಯವನ್ನು ನಿರ್ಮಿಸುತ್ತಾ. ಈ ಈ ಸಾಲು ಭಾನುಪ್ರಕಾಶ್ ಹೇಳಿಕೊಟ್ಟಿದ್ದು ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕರ್ತರ ಮನಸ್ಸಿನಲ್ಲಿದೆ. ಆ ಒಂದು ಸಾಲು ನಮ್ಮೆಲ್ಲರೂ ಕೂಡ ಇಡೀ ಜೀವನಕ್ಕೆ ಪ್ರೇರಣೆ. ಭಾನುಪ್ರಕಾಶ್ ಸಂಸ್ಕೃತದ ಬಗ್ಗೆ ವರ್ಣನೆ ಮಾಡಿದಂಥ ಪದಗಳು, ಯಾರು ಸಂಸ್ಕೃತವನ್ನ ಬ್ರಾಹ್ಮಣರದ ಭಾಷೆ ಅಂತ ಹೇಳಿದಂಥ ಟೀಕೆ ಮಾಡಿದಂಥ ವ್ಯಕ್ತಿಯಿಂದ ಹಿಡಿದು ಇಡೀ ವಿಧಾನ ಪರಿಷತ್ನ ಎಲ್ಲ ಸದಸ್ಯರು ಕೂಡ ಅವರ ವಿವರಣೆಗೆ ಇದು ಭಾರತೀಯ ಸಂಸ್ಕೃತಿಯ ಪ್ರತೀಕ, ಇಡೀ ವಿಶ್ವವೇ ಸಂಸ್ಕೃತದ ಮುಖಾಂತರ ಒಂದಾಗತ್ತೆ ಅನ್ನೋಂಥ ಮಾತನ್ನ ಭಾನುಪ್ರಕಾಶ್ ಹೇಳಿದಾಗ ಎಲ್ಲರೂ ಟೇಬಲ್ ಗುದ್ದಿ ಭಾನುಪ್ರಕಾಶ್ ಅವರ ಮಾತನ್ನು ಒಪ್ಪಿದ್ರು.
ಅವನ ಒಂದು ಸಂದೇಶ ಅವನು ಅಂತಾನೆ ನಾನು ಕರೀದೆ, ಯಾಕೆಂದ್ರೆ ನನಗೆ ತೀರಾ ಆತ್ಮೀಯ ಅವರು. ಅವರು ಅನ್ನಕ್ಕೆ ಬರ ಬಾಯೇ ಬರಲ್ಲ ನನಗೆ. ಭಾನು ನನ್ನವನು, ಅವನಿಗಾಗಿ ನಾವು ಅವನನ್ನು ಪಾರ್ಲಿಮೆಂಟಿಗೆ ಎಲೆಕ್ಷನ್ ನಿಲ್ಲಿಸಿದಾಗ ಅವನ ಪರವಾಗಿ ಓಡಾಡ್ದವನು ನಾನೇ. ಅಂದರೆ ಯಾವ ರೀತಿಯ ಮನುಷ್ಯ ಆತ. ಪಾರ್ಲಿಮೆಂಟಿಗೆ ಅಭ್ಯರ್ಥಿಯಾಗಿದ್ದ ಅನ್ನ ಅಹಂ ಆತನಲ್ಲಿ ಯಾವತ್ತೂ ಇರಲೇ ಇಲ್ಲ. ಅಂದರೆ ಇಂಥ ಒಬ್ಬ ಮನುಷ್ಯನ ನಾವು ಕಳ್ಕೊಂಡಿದ್ದೀವಿ. ಈ ವ್ಯಾಕ್ಯೂಮ್, ಈ ಶೂನ್ಯತೆನ ತುಂಬೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಇಲ್ಲಿ ಯಾರ್ಯಾರು ತರುಣರು ಇದ್ದೇವೆ, ವಯಸ್ಸಿನೂ ಇದೆ, ಅವರಿಗೆಲ್ಲರಿಗೂ ಭಾನು ಒಂದು ಸಂದೇಶ ಕೊಡ್ತಾ ಇದ್ದ, ನಾವು ಕಟ್ಟುವೆವು ನಾಡನ್ನು ಕಟ್ಟುವೆವು ಅಂತ. ಆ ನಾಡು ಕಟ್ಟೋದ್ರಲ್ಲಿ ಯಶಸ್ವಿ ಆದರೆ ಮಾತ್ರ ಭಾನುವಿಗೆ ನಾವು ಒಂದು ಶ್ರದ್ಧಾಂಜಲಿ ಅರ್ಪಿಸಿದಂಗಾಗತ್ತೆ.
ಭಾನು ಆ ಸಂಘಟನೆಯ ಸಿದ್ಧಾಂತವನ್ನೇ ಬದುಕಿದ್ರು. ತನ್ನ ಸಂಸಾರದಲ್ಲಿ ಕೂಡ ತನ್ನ ಕುಟುಂಬವನ್ನು ಕೂಡ ಆ ಸಿದ್ಧಾಂತಕ್ಕೆ ಅರ್ಪಣೆ ಮಾಡಿದ್ರು. ತಾನು ಪೂರ್ಣಾವಧಿ ಕೆಲಸ ಮಾಡ್ತಾ ಇದ್ರು. ತನ್ನ ಮಕ್ಕಳನ್ನ ಆರ್ ಎಸ್ ಎಸ್ ಪ್ರಚಾರಕರಾಗಿ ಕಳಿಸಿದ್ರು. ಹೀಗೆ ಕೇವಲ ಭಾಷಣ ಮಾತು ಅಲ್ಲ, ಭಾನು ನಮಗೆಲ್ಲ ಆಪ್ಯಾಯಮಾನ ಹೇಗೆ ಅಂದ್ರೆ ಭಾನು ಬದುಕು ಕೂಡ ಹಾಗಿತ್ತು.
ನಮಗೆ ಇಂತಹ ಒಂದು ಸನ್ನಿವೇಶ ಬರಬಹುದು ಅಂತ ಊಹಿಸೋದಕ್ಕೂ ಸಾಧ್ಯ ಇಲ್ಲ. ಆ ಸನ್ನಿವೇಶದ ಬಂದಿದೆ ಈಗ ನಮಗೆ.
ನಿಜ, ಆ ಹುಟ್ಟು ಮತ್ತು ಸಾವು ಆ ಭಗವಂತನ ಇಚ್ಛೆಯಂತೆ ನಡೆಯುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ನಾವು ಈ ಸತ್ಯವನ್ನ ನಾವು ಸ್ವೀಕರಿಸಲೇಬೇಕು. ಭಾನುಪ್ರಕಾಶ್ ಅವರು ನಮ್ಮ ಮಧ್ಯೆ ಇಲ್ಲ. ಆದ್ರೆ ಇಂಥ ಸಂದರ್ಭದಲ್ಲಿ ನಾವು ಭಾನುಪ್ರಕಾಶ್ ಅವರು ಯಾವ ಎಲ್ಲ ಧ್ಯೇಯೋದ್ದೇಶಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ಕೆಲಸ ಮಾಡಿದ್ರು, ಆ ಧ್ಯೇಯದಲ್ಲಿ ನಾವೆಲ್ಲ ಮುನ್ನಡೆದ್ರು ಆ ಗುರಿ ಸಾಧನೆಗೆ ಬೇಕಾದಂತಹ ಬಲವಾದ ಸಂಕಲ್ಪವನ್ನ ಇಂಥ ಸಂದರ್ಭದಲ್ಲಿ ಮಾಡಬೇಕು. ಅದೇ ಭಾನುಪ್ರಕಾಶ್ ಅವರಿಗೆ ನಿಜವಾದ ಆತ್ಮಕ್ಕೆ ಸಿಗುವಂತಹ ಒಂದು ಗೌರವ, ಶಾಂತಿ ಅಂತ ನಾನು ಭಾವಿಸ್ತೇನೆ.
ಪೂರ್ಣಮದ.